ಎಲ್ರಿಗೂ ನಮಸ್ಕಾರ. ಹಾಗೆ ಇದು ಇವತ್ತಿನ ಬ್ಲಾಗ್ ಆಗಿರುತ್ತೆ. ಯಾರೆಲ್ಲ ಶನಿವಾರ ಭಾನುವಾರ ಬರ್ತಾ ಇದ್ದೀರಾ, ಸೊ ತುಂಬಾ ಟ್ರಾಫಿಕ್ ಜಾಮ್ ಆಗಿದೆ. ಆ್ಯಂಡ್ ವೈಟ್ ಬೋರ್ಡ್ನ ಒಳಗಡೆ ಬಿಡ್ತಾ ಇದ್ದಾರೆ, ಯೆಲ್ಲೋ ಬೋರ್ಡ್ನ ಬಿಡ್ತಾ ಇಲ್ಲ. ನೀವೆಲ್ಲ ಬರೋ ಮುಂಚೆ ಒಂದು ಪ್ಲ್ಯಾನಿಂಗಲ್ಲಿ ಬನ್ನಿ ಆ್ಯಕ್ಚುಲಿ, ಯಾಕಂದರೆ ತುಂಬಾ ಟ್ರಾಫಿಕ್ ಜಾಮ್ ಆಗಿದೆ ಇಲ್ಲಂತೂ. ಸಿಟಿಯಿಂದ ಔಟ್ ಆಫ್ ಒಂದು 80 ಕಿಲೋಮೀಟರ್ ದೂರದಿಂದನೇ ತುಂಬಾ ಟ್ರಾಫಿಕ್ ಜಾಮ್ ಆಗಿದೆ. 1 ಡೇ 2 ಡೇ ಆದರೂ ಆಗಬಹುದು. ಸೊ ನೋಡ್ಕೊಂಡು ಬನ್ನಿ. ಇದೊಂದು ನಿಮ್ಗೆ ಎಲ್ರಿಗೂ ಇನ್ಫಾರ್ಮ್ ಮಾಡ್ತಾ ಇದ್ದೀನಿ. ಮಹಾಕುಂಭಮೇಳ ಟೈಮಲ್ಲಿ ಸ್ಯಾಟರ್ಡೆ ಸಂಡೇ ಪ್ಲ್ಯಾನಿಂಗ್ ಮಾಡಿಬಿಡಿ. ಸೊ ಸ್ಯಾಟರ್ಡೆ ಸಂಡೇ ಇರೋದ್ರಿಂದ ನಿನ್ನೆ ಮೊನ್ನೆ ಎಲ್ಲ ತುಂಬಾ ಇವತ್ತು ಟ್ರಾಫಿಕ್ ಜಾಮ್ ಆಗಿದೆ ಆ್ಯಕ್ಚುಲಿ. ಯಾರೇ ಬರೋದಿದ್ರು ಫೆಬ್ರವರಿ ಕಳೆದ ಮೇಲೆ ಬನ್ನಿ, ಆರಾಮಾಗಿ ಈಸಿಯಾಗಿ ನೋಡ್ಕೊಂಡು ಹೋಗ್ಬೋದು. ಸುಮ್ಮನೆ ಟ್ರಾಫಿಕ್ ಜಾಮಲ್ಲಿ ಬಂದು ನೀವು 1 ಡೇ 2 ಡೇ ಎಲ್ಲ ಸುಮ್ಮನೆ ರೋಡಲ್ಲಿ ಉಳ್ಕೊಳ್ಳೋದಕ್ಕೆ, ಬೇರೆ ಟೈಮಲ್ಲಿ ನೀವು ಬಂದು ಆರಾಮಾಗಿ ಸ್ನಾನ ಮಾಡಿಕೊಂಡು ದೇವಸ್ಥಾನ ಎಲ್ಲ ಸುತ್ತಕೊಂಡು ಆರಾಮಾಗಿ ನೀವು ಹೋಗ್ಬೋದು. ಈ ರೀತಿ ಟ್ರಾಫಿಕ್ ಜಾಮಲ್ಲಿ ನೀವು 1 ಡೇ 2 ಡೇ ಬರೋದ್ರಿಂದ ಸುಮ್ಮನೆ ಟೈಮ್ ವೇಸ್ಟು. ಮತ್ತು ನೀವು ಎಲ್ಲೆಲ್ಲಿ ನೋಡಬೇಕು ಪ್ಲೇಸ್ನ ಅಂತಿರ್ತೀರ, ಯಾವುದನ್ನು ನೋಡೋಕ್ಕಾಗಲ್ಲ, ಯಾಕಂದರೆ ಅಷ್ಟು ಟ್ರಾಫಿಕ್ ಜಾಮ್ ಇದೆ. 5 ಕಿಲೋಮೀಟರ್ಸ್ ಹೋಗೋದಕ್ಕೆ ಮಿನಿಮಮ್ 1 ಡೇ ತೊಗೋತಾ ಇದೆ. ಸೊ ಅಷ್ಟು ಟ್ರಾಫಿಕ್ ಜಾಮ್ ಮಾಡಿದ್ದಾರೆ ಇಲ್ಲಂತೂ. ನೋಡಿಕೊಂಡು ಬನ್ನಿ ಆರಾಮಾಗಿ. ಸೊ ನೋಡಿ ಮಹಾಕುಂಭಮೇಳದ ಒಳಗಡೆ ಸೊ ಅಷ್ಟೇನು ಟ್ರಾಫಿಕ್ ಇಲ್ಲ, ಬಟ್ ಹೊರ್ಗಡೆಯಿಂದ ಗಾಡಿ ಯಾವ್ದು ಬರ್ತಾ ಇದೆ, ಹೊರ್ಗಡೆ ಅಂತೂ ತುಂಬಾ ಟ್ರಾಫಿಕ್ ಇದೆ. ಹಾಗಾಗಿ ನಿಮಗೆ ತುಂಬ ಟ್ರಾಫಿಕ್ ಅಂತ ಅನ್ನಿಸ್ಬೋದು. ಬಟ್ ಸಂಗಮ್ಗೆ ನೀವು ರೀಚ್ ಆಗೋವರೆಗೂ ಸ್ವಲ್ಪ ಜಾಸ್ತಿನೇ ಟ್ರಾಫಿಕ್ ಅನಿಸುತ್ತೆ. ಆಮೇಲೆ ನೀವು ನಾರ್ಮಲ್ ಟ್ರಾಫಿಕಲ್ಲಿ ಆರಾಮಾಗಿ ಬರ್ಬೋದು, ಏನು ತೊಂದರೆ ಇಲ್ಲ. ತುಂಬ ಜನ ಕೇಳ್ತಾ ಇದ್ರಿ, ಕಮೆಂಟ್ ಮಾಡ್ತಾ ಇದ್ರಿ. ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇರೋದೇ ಶಾಸ್ತ್ರಿ ಬ್ರಿಡ್ಜ್. ಅಂಡ್ ಇಲ್ಲಿ ನೀವೇನು ನಡ್ಕೊಂಡು ಹೋಗ್ತಾರೆ ಈ ಒಂದು ಮಣ್ಣು ರೋಡಲ್ಲಿ ಆರಾಮಾಗಿ ಬರೋದು, ನಿಮಗೆ ಡೈರೆಕ್ಟ್ ಸಂಗಮ್ ಎಂಟ್ರಿ ಆಗುತ್ತೆ. ಸೊ ಬಾಯ್ಸ್ ಇದ್ರೆ ಇಲ್ಲಿ ಜಂಪ್ ಮಾಡ್ಕೊಂಡು ಬರ್ಬೋದು, ಲೇಡೀಸ್ ಇದ್ರೆ ನೀವು ಇಲ್ಲೇ ರೋಡಲ್ಲಿ ಮೂವ್ ಮಾಡಿದರೆ ಸ್ವಲ್ಪ ಮುಂದೆ ಹೋದರೆ ನಿಮಗೆ ಅಲ್ಲಿ ಒಂದು ಏನು ಸರ್ಕಲ್ ಸಿಗುತ್ತೆ. ಸೊ ಅಲ್ಲಿಂದ ನೀವು ಮುಂದೆ ಹೋಗ್ಬೋದು. ಇದು ಜಾಸ್ತಿ ದೂರ ಇಲ್ಲ ಏನು, ಆರಾಮಾಗಿ ಈ ಒಂದು ರೋಡಲ್ಲಿ ಬರ್ಬೋದು. ಅಂದರೆ 1 ಕಿಲೋಮೀಟ್ರ್ ಯಾರು ನಡೆಯೋಕ್ಕಾಗಲ್ಲ ಅಂತ ಅಂತೀರಾ, ಸೊ ಅವರು ಈ ಒಂದು ರೋಡಲ್ಲಿ ನಡ್ಕೊಂಡು ಬರೋದ್ರಿಂದ ನೀವು ಡೈರೆಕ್ಟ್ ಸಂಗಮ ಒಳಗಡೆ ಎಂಟ್ರಿ ಆಗ್ತೀರಾ. ಸೆಕ್ಟರು ಮತ್ತು ಘಾಟು ನಾನು ಆಲ್ರೆಡಿ ಎಲ್ಲ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಇದೊಂದು ಚಿಕ್ಕ ಇನ್ಫಾರ್ಮೇಷನ್ ನಿಮ್ಗೆ ಮಾತ್ರ ಶೇರ್ ಮಾಡಬೇಕಿತ್ತು. ಆ್ಯಂಡ್ ಟ್ರಾಫಿಕ್ ಬಗ್ಗೆ ಕೂಡ ನಾನು ಹೇಳಬೇಕಿತ್ತು, ಸೊ ಅದಕ್ಕೆ ಹೇಳಿದೆ. ಸಂಗಮ ಒಳಗಡೆ ಏನಷ್ಟು ಟ್ರಾಫಿಕ್ ಇಲ್ಲ, ಬಟ್ ಹೊರ್ಗಡೆಯಿಂದ ಯಾವ ಗಾಡಿಗಳು ಬರ್ತಾ ಇದೆ ಸೊ ಅಲ್ಲಿ ತುಂಬ ಟ್ರಾಫಿಕ್ ಆಗ್ತಾ ಇದೆ. ನಿಮಗೆ 1 ಡೇ ಅಥವಾ 2 ಡೇ ಕೂಡ ಆಗ್ಬೋದು, ಏಕೆ ಸ್ಯಾಟರ್ಡೆ ಸಂಡೇ ಬಂದಾಗ ಅಷ್ಟು ಟ್ರಾಫಿಕ್ ಇದೆ ಇವತ್ತು. ನೋಡಿಕೊಂಡು ಬನ್ನಿ. ಆ್ಯಕ್ಚುಲಿ ಎಲ್ಲರೂ ಟ್ರೈನಲ್ಲಿ ಬಂದರೆ ನೀವು ಆರಾಮಾಗಿ ಬಂದು ಹೋಗ್ಬೋದು, ಬೆಟರ್ ಅಂತ ಅನ್ಕೋತೀನಿ ಸ್ಯಾಟರ್ಡೆ ಸಂಡೇ ಮಾತ್ರ. ಸೊ ನಾರ್ಮಲ್ ಡೇಸಲ್ಲಿ ನೀವು ಆರಾಮಾಗಿ ಓನ್ ವೆಹಿಕಲ್ಸಲ್ಲಿ ಬನ್ನಿ. ಅಯೋಧ್ಯೆ, ಕಾಶಿ ಇರ್ಬೋದು, ಎಲ್ಲ ಕೂಡ ತುಂಬಾ ಟ್ರಾಫಿಕ್ ಆಗಿರೋದ್ರಿಂದ ಇಲ್ಲೂ ಕೂಡ ಟ್ರಾಫಿಕ್ ಆಗ್ತಾ ಇದೆ. ಸೊ ಪ್ರಯಾಗ್ರಾಜ್ ಬರೋವರೆಗೂ ಅಷ್ಟೇ ನಿಮಗೆ ಟ್ರಾಫಿಕ್ಕು, ಆಮೇಲೆ ಏನು ಆ ರೀತಿ ಏನು ಟ್ರಾಫಿಕ್ ಇಲ್ಲ. ಇಷ್ಟು ಇನ್ಫಾರ್ಮೇಷನ್ ನಾನು ಹೇಳ್ತೀನಿ. ಇನ್ನೇನಾದರೂ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಖಂಡಿತ ನಿಮಗೆ ತಿಳಿಸ್ಕೊಡ್ತೀನಿ.